ಎಲ್ಲರಿಗೂ ನಮಸ್ಕಾರ. ಗುಂಡ್ಲುಪೇಟೆಯ ಸಮಸ್ತ ನಾಗರಿಕ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಅರಣ್ಯ ಇಲಾಖೆ ಮತ್ತು ನಮ್ಮ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ರತ್ನಮ್ಮ ಅಂತ, ಆದಿವಾಸಿ ಹೆಣ್ಣು ಮಗಳು, ಸಾಮಾಜಿಕ ಒಂದು ಹೋರಾಟಗಾರ್ತಿ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾಲ್ಮೀಕಿ ಪ್ರ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕ ಸರ್ಕಾರ. ನಾನು ಒಂದು ಆ, ಮನವಿಯನ್ನ ಮಾಡ್ಕೋತಾ ಇದ್ದೀನಿ ವಿನಮ್ರವಾಗಿ ಕರ್ನಾಟಕ ರಾಜ್ಯದ ಎಲ್ಲ ಅರಣ್ಯ ಇಲಾಖೆಗಳಾಗಿರ್ಬೋದು ಮತ್ತು ನಮ್ಮ ಸಮಸ್ತ ನಾಗರಿಕ ಬಂಧುಗಳಾಗಿರ್ಬೋದು, ಆದಿವಾಸಿಗಳಾಗಿರ್ಬೋದು, ಎಲ್ಲರಿಗೂ ನಾನು ಒಂದು ಆ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಅದೇನಪ್ಪ ಅಂದ್ರೆ, ಈ ಕಾಡಲ್ಲಿರ್ತಕ್ಕಂಥ ನಾವು ಆದಿವಾಸಿಗಳಾಗಿರ್ಬೋದು ಮತ್ತು ನಾಡವರಾಗಿರ್ಬೋದು, ನಮ್ಮ ಬಂಡೀಪುರ ಅರಣ್ಯ ಮತ್ತು ನಮ್ಮ ಎಚ್ ಡಿ ಕೋಟೆ, ಚಾಮರಾಜನಗರ ಜಿಲ್ಲೆ, ಕೊಡಗು ಜಿಲ್ಲೆ ಸುತ್ತುವರೆದಕ್ಕಂತಹ ಕಾಡಲ್ಲಿ ನಾವು ವಾಸ ಮಾಡ್ತಕ್ಕಂಥ ಜನ ಮತ್ತು ಕಾಡು ಒಳಗಡೆ ಆ ಅಂಚಿನಲ್ಲಿ ವಾಸ ವಾಸ ಮಾಡ್ತಕ್ಕಂಥ ಜನ ನಾವು ಮತ್ತು ಪ್ರಾಣಿಗಳು ಸಹಬಾಳ್ವೆಯಿಂದ ಇಷ್ಟು ವರ್ಷ ನಾವು ಜೀವನವನ್ನ ಮಾಡ್ಕೊಂಡು ಬಂದ್ ಬರ್ತಾ ಇದ್ದೀವಿ ಮತ್ತು ಹೋಗ್ತಾ ಇದ್ದೀವಿ. ಇದು ಪ್ರಾಣಿ ಮತ್ತು ಮಾನವನ ಸಂಘರ್ಷ ಈಗಿಂದ ನಡೀತಕ್ಕಂಥ ಸಂಘರ್ಷ ಅಲ್ಲ, ಅದು ಅನಾದಿ ಕಾಲದಿಂದ ಅದು ನಾವು ಸಂಘರ್ಷಗಳಿರ್ತಾ ಇದೆ. ಹೊಂದಾಣಿಕೆಯನ್ನ ನಾವು ಸಹಬಾಳ್ವೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಪ್ರಾಣಿಗಳಿಗೂ ಮತ್ತು ನಾವು ಅವ್ರದ್ದೇ ಆದಂತ ವಾಸಸ್ಥಾನಗಳಿರ್ತದೆ ಮತ್ತು ನಮ್ಮದೇ ಆದಂತ ವಾಸಸ್ಥಾನಗಳಿರ್ತದೆ. ಸೊ ಹಾಗಾಗಿ ನಾವು ಪ್ರಾಣಿಗಳಿಗೂ ಸಹ ವಾಸಸ್ಥಾನ ಮತ್ತು ಅವರ ಒಂದು ಬದುಕುವಿಕೆಗಾಗಿ ನಾವು ಅನುವು ಮಾಡಿಕೊಡ್ಬೇಕು, ನಮಗೂ ಸಹ ಮಾನವರಿಗೂ ಸಹ ಅನುವು ಮಾಡಿಕೊಡ್ಬೇಕು. ಸೊ ಹಾಗಾಗಿ ನಾವು ಅರಣ್ಯ ಇಲಾಖೆ ಜೊತೆಗೆ ನಾವುಗಳು ಸ್ವ ಹೊಂದಾಣಿಕೆಯನ್ನ ಮಾಡಿಕೊಂಡು ಎಲ್ಲೆಲ್ಲಿ ಅನಾಹುತಗಳು ಆಗ್ತಾ ಇದೆ ಅದನ್ನ ನಾವು ಅರಣ್ಯ ಇಲಾಖೆಗೆ ತಿಳಿಸಿ, ಆನೆಗಳೇನಾಗ್ತಿದೆ, ಜಮೀನುಗಳಲ್ಲಿ ನಾಶ ಆಗಿರ್ಬೋದು, ಬೆಳೆ ನಾಶ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನ ನಾವು ಸಹ ಅರಣ್ಯ ಇಲಾಖೆಗೆ ತಿಳಿಸಿ ಪರಿಹಾರವನ್ನ ತೆಗೆದುಕೊಳ್ಳತಕ್ಕಂಥದ್ದು ಮತ್ತು ಪರಿಹಾರವನ್ನ ಕೇಳುವಂಥದ್ದು ಆಗಿರ್ಬೇಕು. ಸೊ ಹಾಗಾಗಿ ನಾನು ಒಂದು ಮನವಿಯಲ್ಲಿ ಹೇಳ್ಕೊತಾ ಇದ್ದೀನಿ, ನಾವ್ ಯಾವುದೇ ರೀತಿಯಲ್ಲಿ ಅರಣ್ಯ ಇಲಾಖೆ ಬೇರೆ ಅಲ್ಲ, ಕಾಡು ಬೇರೆ ಅಲ್ಲ, ಮತ್ತು ಆದಿವಾಸಿಗಳು ಬೇರೆ ಅಲ್ಲ, ಮತ್ತು ನಾಡವರುಗಳಲ್ಲ, ನಾವೆಲ್ಲ ಒಂದೇ ಒಂದು ಬಾಂಧವ್ಯದಿಂದ, ಒಂದು ಸಹಕಾರದಿಂದ ಒಂದು ಸಹಜೀವನವನ್ನ ನಡೆಸೋಣ. ಸಫಾರಿ ಇವಾಗ ನಿಂತೋಗಿದೆ, ಏನು ನಾಗರಹೊಳೆ ಆಗಿರ್ಬೋದು, ಬಂಡೀಪುರ, ಆ ಸಫಾರಿಯಲ್ಲಿ ನಂಬಿಕೊಂಡು ಎಷ್ಟೋ ಬಡ ಕುಟುಂಬಗಳು, ಆದಿವಾಸಿಗಳು ಅಲ್ಲಿ ಹೆಚ್ಚು ಕೆಲಸ ಮಾಡ್ತಾ ಇದ್ದಾರೆ. ಆ ಚಿಕ್ಕ ಚಿಕ್ಕ ಅಂಗಡಿಗಳನ್ನ ಇಟ್ಕೊಂಡು ಡ್ರೈವರ್ ಕೆಲಸ ಮಾಡ್ತಂಥದ್ದು, ಅಂಗಡಿ ಚಿಕ್ಕ ಚಿಕ್ಕ ಅಂಗಡಿಗಳು ರೋಡ್ ಬದಿಯಲ್ಲಿ ಮತ್ತು ಕಿರು ಅರಣ್ಯ ಉತ್ಪನ್ನಗಳನ್ನ ಮಾರಾಟ ಮಾಡುವಂಥದ್ದು, ಬೇರೆ ಬೇರೆ ವ್ಯಾಪಾರಗಳನ್ನ ಮಾಡ್ತಾ ಇದ್ರು, ಅದೆಲ್ಲ ನಿಂತೋಗಿದೆ. ಅವರು ವ್ಯಾಪಾರ ನಿಂತೋದ್ರಿಂದ ಅವ್ರ ಕುಟುಂಬಕ್ಕೆ ಒಂದು ಅನಾಹುತ ಆಗ್ತಾ ಇದೆ, ಅವರ ಒಂದು ಆರ್ಥಿಕ ಬಲವರ್ಧನೆ ತುಂಬಾ ಕಷ್ಟ ಆಗ್ತಿದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸರ್ಕಾರ, ಅರಣ್ಯ ಇಲಾಖೆ ನಾವೆಲ್ಲ ಒಂದು ಒಟ್ಟಿಗೆ ಸಹಕಾರದಿಂದ ಬಾಳ್ವೆ ಮಾಡ್ತಾ ಆ ಸಫಾರಿಯನ್ನ ಮತ್ತೆ ಪ್ರಾರಂಭ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಯಾವುದೇ ಕಾರಣಕ್ಕೂ ನಾವು ಘರ್ಷಣೆಯನ್ನ ಮಾಡಬಾರ್ದು, ಎಲ್ಲರಿಗೂ ಒಗ್ಗಟ್ಟಾಗಿ ಒಂದಾಗಿ ನಾವು ಹೋಗೋಣ. ಸೊ ಹಾಗಾಗಿ ಅರಣ್ಯ ಇಲಾಖೆ ಅವ್ರ ಜೊತೆಗೂ ನಾವು ಸಪೋರ್ಟ್ ಆಗಿ ಕೆಲಸ ಮಾಡಬೇಕು. ಅವರೂ ಸಹ ನಮಗೆ ಸಪೋ ಆದಿವಾಸಿಗಳಿಗಾಗಿರ್ಬೋದು ಮತ್ತು ನಾಡವ್ರಿಗಾಗಿರ್ಬೋದು ಸಪೋರ್ಟಿಯಾಗಿ ಹೊಂದಾಣಿಕೆಯಾಗಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡಲಿ ಅಂತ ಕೇಳ್ಕೊಳ್ತಾ, ಎಲ್ಲೆಲ್ಲಿ ಬೆಳೆ ಪರಿಹಾರಗಳಾಗಲಿ ಅದನ್ನೆಲ್ಲ ಕೊಡಬೇಕು ಅಂತಕ್ಕಂಥ ಮೆಸೇಜನ್ನು ನಾನು ಇಲ್ಲಿ ಕೊಡ್ತಾ, ಯಾವುದೇ ಕಾರಣಕ್ಕೂ ಸ್ಟ್ರೈಕ್ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಗಲಾಟೆಗಳಾಗಿರ್ಬೋದು ಮಾಡಬೇಡಿ. ಸಮಸ್ತ ನಾಗರಿಕ ಬಂಧುಗಳು, ಪ್ರಾಣಿಗಳು ಬದುಕಲಿ, ನಾವು ಬದುಕೋಣ, ಸಫಾರಿಯನ್ನ ಮತ್ತು ಪ್ರಾರಂಭ ಮಾಡಲಿ, ಎಲ್ಲರ ಒಂದು ಕುಟುಂಬ ಒಂದು ಆರ್ಥಿಕ ಸಂಕಷ್ಟದಿಂದ ಮುಂದೆ ತಪ್ಪಿಸಿ ಮುಂದೆ ಬರಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಮನವಿಯನ್ನ ಮಾಡ್ಕೊಳ್ತಾ, ನಾನು ನಮ್ಮ ಒಂದು ಆದಷ್ಟು ಬೇಗ ಸಫಾರಿ ಓಪನ್ ಆಗಲಿ ಮತ್ತು ಕಾಡಲ್ಲಿರ್ತಕ್ಕಂಥ ಪ್ರಾಣಿಗಳು ಮತ್ತು ನಾವು ಸಹಜೀವನವನ್ನ ಮಾಡತ ಮಾಡುವಂಥದ್ದನ್ನಾಗ್ಲಿ ಅಂತಕ್ಕಂಥದ್ದನ್ನು ನಾನು ಸಂದೇಶವನ್ನ ನಮ್ಮ ಗುಂಡ್ಲುಪೇಟೆಯ ಮೂಲಕ, ಸಮಸ್ತ ನಾಗರಿಕರ ಮೂಲಕ, ಆದಿವಾಸಿಗಳ ಮೂಲಕ ನಾನು ಸರ್ಕಾರಕ್ಕೆ ಮತ್ತು ಎಲ್ಲರಿಗೂ ನಾನು ಈ ಈ ವಿಷಯವನ್ನ ಅರಣ್ಯ ಸಚಿವರ ಮೂಲಕ ಮತ್ತು ಅರಣ್ಯ ಅಧಿಕಾರಿಗಳಿಗೆ ಎಲ್ಲರಿಗೂ ಸಹ ಈ ಒಂದು ವಿಷಯಗಳನ್ನ ತಲುಪಿಸ್ತಾ ಇದ್ದೀನಿ. ನಮಸ್ಕಾರ.